ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರ ಮುಂಭಾಗದಲ್ಲಿರುವಂತಹ ಬಿಸಿ ರಸ್ತೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಪ್ರಕ್ರಿಯೆಗಳು ನಡೆದ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ಬಿರುಸಿನ ಪ್ರಕ್ರಿಯೆಗಳು ನಡೀತಾ ಇದೆ. ಈ ಚುನಾವಣೆಯಲ್ಲಿ ಹೊಸಕೋಟೆ, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಒಟ್ಟು ನಾಲ್ಕು ತಾಲೂಕುಗಳಿಂದ ರಮೇಶ್ ಹಾಗೂ ಶ್ರೀನಿವಾಸ್ ರವರು ಬೆಂಬಲಿತ ನಾಮಪತ್ರ ಸಲ್ಲಿಸುವ ಆಕಾಂಕ್ಷಿ ಪತ್ರಕರ್ತರು, ಮತದಾರ ಪತ್ರಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವನಹಳ್ಳಿ ಪಟ್ಟಣದ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಒಟ್ಟಾಗಿ ಪೂಜೆ ಸಲ್ಲಿಸಿ ನಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಗೆ ಆಗಮಿಸಿ ನಾಮಪತ್ರಗಳನ್ನು ಚುನಾವಣಾಧಿಕಾರಿಯವರಿಗೆ ಸಲ್ಲಿಸಿದ್ರು.
ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು, ಅಂತ್ಯರಹಿತನು, ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು, ಅಗಣಿತ ಗುಣಗಳ ಸಾಗರ ನೀನು, ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು.
ಆತ್ಮದ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು. ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ, ಕಲಿಯುಗದಂತ್ಯದಿ ಬ್ರಹ್ಮನ ತನುವಳಿ ಅವತರಿಸಿಹ ಶಿವ ಪರಮಾತ್ಮ ನೀನು. ಜೀವಕೋಟಿಯ ರಕ್ಷಕ ನೀನು, ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮ ಪವಿತ್ರ ಪರಂಜ್ಯೋತಿ ನೀನು, ಪರಮಧಾಮ ನಿವಾಸಿಯು ನೀನು, ಜೀವಕೋಟಿಯ ರಕ್ಷಕ ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು. ಆತ್ಮದ ಪಿತ ನೀನು, ಪರಮ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೆಂಟರ ಸಾಲಿಗೆ ಮೂರು ವರ್ಷಗಳಿಗೆ ಚುನಾವಣೆ ನಡೆಯಲಿರುವ ಜಿಲ್ಲಾ ಚುನಾವಣಾಧಿಕಾರಿ ಶ್ರೀಮತಿ ಹೊನ್ನಮ್ಮ ಹಾಗೂ ಜಿಲ್ಲಾ ಸಹಾಯಕಿ ಚುನಾವಣಾಧಿಕಾರಿ ಕೊತ್ತೂರಪ್ಪರವರುಗಳ ಚುನಾವಣೆ ಆದೇಶಗಳನ್ನು ಪಾಲಿಸುತ್ತಾ ತನ್ನ ಚುನಾವಣಾ ವ್ಯಾಪ್ತಿಯಲ್ಲಿ ಹೆಚ್ಚುಕಟ್ಟಾಗಿ ಆ, ಯಾವುದೇ ಗಲಭೆಗೆ ಅವಕಾಶ ಕೊಡದೆ ನಾಮಪತ್ರಗಳನ್ನು ಸ್ವೀಕರಿಸಿದ್ರು. ಇನ್ನು ಪತ್ರಕರ್ತರ ಚುನಾವಣೆ ಎಲ್ಲಾ ಚುನಾವಣೆಗಳ ಹಾಗೆ ರೋಮಾಂಚನಕಾರಿಯಾಗಿ ಜಿದ್ದಾಜಿದ್ದಿಯಿಂದ ಪತ್ರಕರ್ತರ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ಸಾಲಿಗೆ ಮೂರು ವರ್ಷಗಳ ಅವಧಿಗೆ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆ ನವೆಂಬರ್ ದಿನಾಂಕ ಒಂಬತ್ತು ಭಾನುವಾರ ದೇವನಹಳ್ಳಿ ಪಟ್ಟಣದ ಗುರುಭವನದಲ್ಲಿ ಮತದಾನ ನಡೆಯುತ್ತದೆ. ಜಿಲ್ಲಾಧ್ಯಕ್ಷ ಜಿ ಶ್ರೀನಿವಾಸ್ ಮಾತನಾಡಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಘಟಕದ ವತಿಯಿಂದ ಚುನಾವಣಾ ಪ್ರಕ್ರಿಯೆಗಳು ಪ್ರಾರಂಭವಾಗಿದ್ದು, ಪ್ರಧಾನ ಕಾರ್ಯದರ್ಶಿ ರಮೇಶ್ ತಂಡ ಎಂದೇ ಗುರುತಿಸಿಕೊಂಡು ಹಿಂದಿನ ವರ್ಷದಲ್ಲಿ ನೀಡಿದಂತಹ ಪ್ರಣಾಳಿಕೆಗಳಿಗಿಂತ ರೈಲು ಭತ್ಯೆ, ಪ್ರಯಾಣ ಭತ್ಯೆ, ಸಂಘದ ಬಣ್ಣ ಸುಣ್ಣದ ಜೊತೆಗೆ ಹಲವಾರು ಅಭಿವೃದ್ಧಿಯನ್ನ ಮಾಡಲಾಗಿದೆ. ಸಂಘದ ಕ್ಷೇಮ ನಿಧಿಯನ್ನ ಸಹ ಮಾಡಿದ್ದೇವೆ. ಅಧಿಕಾರಿಗಳಿಗೆ ಮನವಿ ಮಾಡುವುದರ ಮೂಲಕ ಸಂಘದ ಭವನಕ್ಕೆ ಜಾಗವನ್ನ ದೊರಕಿಸಿಕೊಡಲಿದ್ದೇವೆ. ಹಾಗಾಗಿ ಇಂತಹ ಹಲವಾರು ಅಭಿವೃದ್ಧಿ ಕಾರ್ಯಗಳೊಂದಿಗೆ ಮುಂದಿನ ದಿನಗಳಲ್ಲಿ ಇಂತಹ ಉತ್ತಮ ಆಡಳಿತಕ್ಕಾಗಿ ಮತ್ತೊಮ್ಮೆ ನಮಗೊಂದು ಅವಕಾಶ ನೀಡಬೇಕು ಅಂತ ಹೇಳಿ ಹೇಳಿದ್ರು.
ಈ ಚುನಾವಣೆಯಲ್ಲಿ ಎರಡು ಸಿಂಡಿಕೇಟ್ ಬಣಗಳು ಹಾಗೂ ಸ್ವತಂತ್ರವಾಗಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಾರೆ. ಹಿಂದೆ ನಡೆದಂತಹ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಯಲ್ಲಿ ದೊಡ್ಡಬಳ್ಳಾಪುರ ರಮೇಶ್ ಹಾಗೂ ಹೊಸಕೋಟೆ ಶ್ರೀನಿವಾಸ್ ರವರು ತಂಡ ಜಯಬೇರಿಯನ್ನ ಬಾರಿಸಿತ್ತು. ರಮೇಶ್ ಹಾಗೂ ಶ್ರೀನಿವಾಸ್ ತಂಡ ಚುನಾವಣೆ ಸಂದರ್ಭದಲ್ಲಿ ಪ್ರಣಾಳಿಕೆಯಲ್ಲಿ ಸಂಘದ ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಘೋಷಣೆಯನ್ನ ಮಾಡಿದ್ರು. ಆ ಪ್ರಣಾಳಿಕೆಯಂತೆ ಸಂಘವನ್ನ ಮುನ್ನಡೆಸಿಕೊಂಡು ಬಂದಿದ್ದೇವೆ. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಇಪ್ಪತ್ತೆಂಟನೇ ಸಾಲಿಗೆ ಮತ್ತೆ ದೊಡ್ಡಬಳ್ಳಾಪುರ ರಮೇಶ್ ಹಾಗೂ ಹೊಸಕೋಟೆ ಶ್ರೀನಿವಾಸ್ ತಂಡ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಚುನಾವಣೆಗೆ ಈ ತಂಡದಿಂದ ಒಟ್ಟು ಇಪ್ಪತ್ತೈದು ಮಂದಿ ಸ್ಪರ್ಧಿಸಿರುತ್ತಾರೆ. ಇವರಲ್ಲಿ ಒಬ್ಬರನ್ನ ರಾಜ್ಯಕ್ಕೆ ಕಳಿಸಬೇಕು ಅಂತ ಹೇಳಿ ಆಗಿರುತ್ತದೆ. ಪತ್ರಕರ್ತ ಮತದಾರರು ನಮ್ಮ ತಂಡಕ್ಕೆ ಮತವನ್ನ ನೀಡಿ ಮತ್ತೊಮ್ಮೆ ನಮ್ಮ ತಂಡವನ್ನ ಆಯ್ಕೆ ಮಾಡಿ ಎಂದು ಪ್ರಧಾನ ಕಾರ್ಯದರ್ಶಿ ದೊಡ್ಡಬಳ್ಳಾಪುರ ರಮೇಶ್ ಹಾಗೂ ಜಿಲ್ಲಾಧ್ಯಕ್ಷ ಹೊಸಕೋಟೆ ಶ್ರೀನಿವಾಸ್ ರವರುಗಳು ಹಾಗೂ ಇವರ ತಂಡದಿಂದ ವಿನಂತಿಸುತ್ತಿದ್ದೇವೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಚುನಾವಣಾ ಅಧಿಕಾರಿ ಹೊನ್ನಮ್ಮ ಮಾತನಾಡಿ, ಚುನಾವಣಾ ಪ್ರಕ್ರಿಯೆಗಳು ಅಕ್ಟೋಬರ್ ಹದಿಮೂರರಿಂದಲೇ ಪ್ರಾರಂಭವಾಗಿದ್ದು, ಅಕ್ಟೋಬರ್ ಹತ್ತೊಂಬತ್ತರಿಂದ ನಾಮಪತ್ರ ಸಲ್ಲಿಕೆ ಅವಕಾಶವನ್ನು ನೀಡಲಾಗಿತ್ತು. ಅಕ್ಟೋಬರ್ ಇಪ್ಪತ್ತೇಳು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, ಒಟ್ಟು ಅರವತ್ತೊಂದು ನಾಮಪತ್ರಗಳು ಸಲ್ಲಿಕೆಯಾಗಿವೆ ಅಂತ ಹೇಳಿ ತಿಳಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕದ ವತಿಯಿಂದ ಇಪ್ಪತ್ತೈದು ಇಪ್ಪತ್ತೆಂಟನೇ ಸಾಲಿನ ಚುನಾವಣೆ ಈಗ ಆರಂಭ ಆಗಿದೆ. ಇವತ್ತು ಕೊನೆಯ ದಿನಾಂಕ ನಾಮಪತ್ರ ಸಲ್ಲಿಸೋದಕ್ಕೆ. ನಮ್ಮ ಆರ್ ರಮೇಶ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು, ಅವ್ರ ತಂಡ ಕಳೆದ ಬಾರಿ ಕೂಡ ಆರ್ ರಮೇಶ್ ತಂಡ ಅಂತ ನಾವು ಗುರುತಿಸ್ಕೊಂಡು ನಾವು ಸಿಂಡಿಕೇಟ್ ಅಲ್ಲಿ ಅತಿ ಬಹುಮತದಿಂದ ನಾವು ಗೆದ್ದಿದ್ದು. ಆ ಗೆದ್ದಂತ ಒಂದು ಪ್ರ ಹೇಳಿದಂತ ಪ್ರಣಾಳಿಕೆಗಳಲ್ಲಿ ನಾವು ನೈಂಟಿ ಪರ್ಸೆಂಟ್ ಇದು ಮಾಡಿದ್ವಿ. ಒಂದೇ ಒಂದು ಇನ್ಶೂರೆನ್ಸ್ ಪ್ರಣಾಳಿಕೆ ಅಂತಿತ್ತು. ಆದ್ರೆ ಅದು ಒಂದು ವರ್ಷದಿಂದ ಲಾಸ್ಟ್ ಕೊನೆ ಕೊಡಬೇಕು ಅಂತ ನಮ್ಮ ಸದಸ್ಯರು ಕೋರಿಕೆ ಆಗಿತ್ತು. ಆ ಕೊನೆ ವರ್ಷ ಕೊಡ್ಬೇಕಾದ್ರೆ ನಮ್ಮಲ್ಲಿದ್ದಂತ ಸದಸ್ಯರು ಕೆಲವರು ನಮ್ಗೆ ಸಹಕಾರದಿಂದ ನಮ್ಮ ತಂಡನ ಬಿಟ್ಟು ಹೊರಗಡೆ ಪ್ರ- ಹೋಗಿದ್ದ ಕಾರಣಕ್ಕಾಗಿ ಆ ಒಂದು ಇನ್ಶೂರೆನ್ಸ್ ಅನ್ನೋದು ಹಾಗೆ ಉಳಿದಿದೆ. ಆಲ್ರೆಡಿ ನಾವು ಅದ್ರ ಬಗ್ಗೆ ನಾವೆಲ್ಲ ಡಿಸ್ಕಸ್ ಮಾಡಿ ಚುನಾವಣೆಯನ್ನು ಪ್ರ- ಕೊಡುವಂತ ಪ್ರ- ಪ್ರಾರಂಭ ಮಾಡಬೇಕಾಗಿತ್ತು. ಚುನಾವಣೆ ಘೋಷಣೆ ಆಗಿದ್ರಿಂದ ಅದು ತಡ ತಡ ಆಯ್ತು. ಚುನಾವಣೆ ನಿಂತ ನಂತರ ಆ ಒಂದು ಆಶ್ವಾಸನೆ ನಮ್ಮ ತಂಡ ಈಡೇರಿಸದ. ನಾವು ಬಂದ್ಮೇಲೆ ನಾವು ಕೊಟ್ಟಂತ ಒಂದು ರಾಜ್ಯ ಮಟ್ಟದ ಸಂಘದ ಸದಸ್ಯತ್ವ ಫ್ರೀ ಕೊಟ್ಟಿದ್ದೀವಿ. ಆಮೇಲೆ ಪ್ರವಾಸಕ್ಕೆ ಸಮ್ಮೇಳನ ಪ್ರವಾಸ ಕೂಡ ನಾವು ರೈಲು ಭತ್ಯ ಮತ್ತು ಪ್ರಯಾಣ ಭತ್ಯನೂ ಕೊಟ್ಟಿದ್ದೀವಿ. ಅದೇ ರೀತಿಯಾಗಿ ನಾವು ಸಂಘದ ಒಂದು ಏನು ಶಿಥಿಲ ಆಗಿತ್ತು ಅದಕ್ಕೆ ಬಂದು ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಕೊನೆಗೆ ಮೈಕ್ ಎಲ್ಲ ಒಂದು ಪ್ರೆಸ್ ಮೀಟ್ ಮಾಡ್ಬೇಕಾದ್ರೆ ಮೈಕ್ ಇರ್ಲಿಲ್ಲ. ನಮ್ಮ ರಮೇಶ್ ಅನ್ನೋ ತಂಡನೇ ಇವರು ರಮೇಶ್ ಅವರೇ ಅವ್ರ ಕಣ್ ಸ್ವಂತ ಖರ್ಚದಿಂದ ನಾವು ಮೈಕ್ ತಂದು ಇಟ್ಟಿದ್ದಾರೆ. ಅದರ ಜೊತೆಗೆ ಸುಮಾರು ಮೂವತ್ತು ವರ್ಷದ್ದು ಒಂದು ಸಂಘದ ಆಡಿಟ್ ಆಗ್ಲಿ ಬುಕ್ ಆಗ್ಲಿ ವ್ಯವಸ್ಥೆ ಇರಲಿಲ್ಲ. ಅಂತ ಒಂದು ಆಡಿಟ್ ವ್ಯವಸ್ಥೆನ ನಮ್ಮ ಸಂಘದ ವತಿಯಿಂದ ಮೂರು ವರ್ಷಗಳ ಕಾ- ಕಾಲ ಇವತ್ತು ಮಾಡಿ ಒಂದು ದಾಖಲೆ ಮಾಡಿದ್ದೀವಿ. ಅದಲ್ಲದೆ ಮೂವತ್ತು ಸಾವಿರ ಐವತ್ತು ಸಾವಿರ ಇದ್ದಂತ ಒಂದು ಸಂಘದ ಅಕೌಂಟ್ನಲ್ಲಿ ಇವತ್ತು ಎರಡು ಲಕ್ಷಕ್ಕೆ ಹೆಚ್ಚು ಹಣನ ಉಳಿಸಿ ಒಂದು ಲಕ್ಷ ರೂಪಾಯಿ ಪತ್ರಕರ್ತರ ಸೇಮ್ ನಿಧಿಗೆ ಒಂದು ಅದನ್ನ ಫಿಕ್ಸ್ ಮಾಡಬೇಕು ಅಂತ ಕೂಡ ಅದು ಅಂದ್ಕೊಂಡಿದ್ವಿ, ಫಿಕ್ಸ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವು ಮೂವತ್ತು ವರ್ಷ ಆದ್ರೂ ಇದು ಇದುವರೆಗೂ ನಮ್ಮ ಜಿಲ್ಲಾ ತಂಡದ ಒಂದು ಜಿಲ್ಲಾ ಭವನದ ಒಂದು ಜಾಗ ಇರಲಿಲ್ಲ. ಆ ಒಂದು ಬಂದು ಒಂದು ವರ್ಷದಲ್ಲೇನೆ ನಮ್ಮ ತಂಡದ ನಮ್ಮ ಎಲ್ಲ ಒಂದು ಗ್ರೂಪಿಂದ ನಮ್ಮ ಇದರಿಂದ ಒಂದು ಅರ್ಜಿ ಕೊಟ್ವಿ. ಅರ್ಜಿ ಒಂದು ಕಡೆಗ ಒಂದು ಒಂದು ವರ್ಷ ಕಾಲ ಅದು ಎಲ್ಲ ಒಂದ್ ಕಡೆ ಪೆಂಡಿಂಗ್ ಆಗಿತ್ತು. ಅದನ್ನ ನಾವು ರಮೇಶ್ ಅವರು ಮತ್ತು ನಮ್ಮ ಸದಸ್ಯರುಗಳು, ನಮ್ಮ ಕಾರ್ಯಕಾರಿ ಸಮಿತಿ ಎಲ್ಲ ಸದಸ್ಯರುಗಳು ಆ ಕಡೆ ಒಟ್ಟುಗೂಡಿಸ್ಕೊಂಡು ಗಮನ ಕೊಟ್ಟು ಅದನ್ನ ಎಲ್ಲ ಹಂತಕ್ಕೂ ಅದಕ್ಕೆ ಬೇಕಾದಂಥ ದಾಖಲೆಗಳು, ರಿಪೋರ್ಟ್ ಎಲ್ಲ ಕಳಿಸಿ ಇವತ್ತು ಸ ಜಿಲ್ಲಾಧಿಕಾರಿಗೆ ಮತ್ತು D V G divisional commissioner ಆಯ್ಕೆದ್ರಿಂದಾನು ರಾಜ್ಯ ಇವತ್ತು ಒಂದು ವಿಧಾನಸೌಧ ಸೆಕ್ರೆಟರಿ ಮಟ್ಟಕ್ಕೆ ಹೋಗಿದೆ. ಈ ಸೆಷನ್ ನಡೆದ ತಕ್ಷಣನೇ ಈ ಅಧಿವೇಶನದಲ್ಲಿ ಅದು ಮಂಜೂರಾಗಿ ಹೊರಗೆ ಬರ್ತದ. ಮಾನ್ಯ ಉಸ್ತುವಾರಿ ಮಂತ್ರಿ ಗಮನಕ್ಕೂ ತಂದಿದ್ದೀನಿ. ಮಾನ್ಯ ಸಿದ್ದರಾಮಯ್ಯನವರು ಪತ್ರಿಕಾ ಮಾಧ್ಯಮ ಕಾರ್ಯದರ್ಶಿಗಳಾದಂಥ ಕೆ ವಿ ಪ್ರಭಾಕರ್ ಗಮನಕ್ಕೂ ಅಂತ ತಂದಿದ್ದೀವಿ. ಅದೇ ನಮ್ಮ ರಾಜ್ಯ ಗಮನಕ್ಕೂ ಬೆಳಗಾವಿ ಅಧಿವೇಶನದಲ್ಲಿ ಬೆಳಗಾವಿ ನಮ್ಮ ಒಂದು ಕಾರ್ಯಕಾರಿ ಸಮಿತಿನಲ್ಲಿ ಕೂಡ ಪ್ರಸ್ತಾಪ ಮಾಡಿದಾಗ ಅದನ್ನ ನಡವಳಿ ಮಾಡಿಕೊಂಡು ಅದನ್ನು ಕೂಡ ಅವರು ಕಾರ್ಯಗತ ಮಂಜೂರು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೀವಿ. ನಮ್ಮ ಉದ್ದೇಶಗಳು ಸಂಘದ ಅಭಿವೃದ್ಧಿ, ಒಂದು ಬದಲಾವಣೆ, ಕಳೆದ ಬಾರಿ ಬದಲಾವಣೆ ಬಯಸಿದ್ವಿ, ಈ ಬಾರಿ ನಾವು ಬದಲಾವಣೆಯಿಂದ ಅಭಿವೃದ್ಧಿ ಅಂತ ಒಂದು ದಾಖಲೆ ಇಟ್ಕೊಂಡು ನಮ್ಮ ರಮೇಶ್ ತಂಡದಲ್ಲಿ ನಾವೆಲ್ಲಾನು ಮುನ್ನಡೀತಾ ಇದೀವಿ. ಅದಕ್ಕಾಗಿ ಎಲ್ಲ ನಮ್ಮ ಸಂಘದ ಸದಸ್ಯರುಗಳು, ನಾನು ಕೂಡ ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಹೊಸಕೋಟೆ, ಆಮೇಲೆ ಇವರೆಲ್ಲರೂ ನಮ್ಮ ಸಂಘದ ಸದಸ್ಯರುಗಳು ಈ ಒಂದು ಅಭಿವೃದ್ಧಿ ಪಥದಂತ ಹೋಗೋ ಸಂಘದ ಒಂದು ಹಿತಾಸಕ್ತಿಯಿಂದ ಇಲ್ಲಿ ಯಾರು ಅಧಿಕಾರಕ್ಕಾಗಿ ಆಸೆ ಪಟ್ಟರಲ್ಲ. ನಾವು ಒಂದು ಪ್ರವಾಸ ಮಾಡಿ ಎಲ್ಲ ಅಭಿಪ್ರಾಯ ಸದಸ್ಯ ಅಭಿಪ್ರಾಯ ಪಟ್ಟಾಗ ಅಲ್ಲಿ ಒಟ್ಟಾರೆ ಅಭಿಪ್ರಾಯ ಸದಸ್ಯ ಒಟ್ಟಾರೆ ಅಭಿಪ್ರಾಯದಿಂದನೇ ನೀವಿಬ್ಬರನ್ನು ಮುಂದುವರಿಯಿರಿ, ನಾವು ನಿಮ್ಮ ಬೆನ್ನಿಂದ ಇದ್ದಂತ ಒಂದು ಆಶ್ವಾಸನೆ ಮಾಡೋಕ್ಕೆ ನಾವು ಮುಂದೆ ಅದೇ ಸ್ಥಾನದಾಗಿದ್ದೀವಿ. ಇನ್ನೆಲ್ಲ ಉಳಿದಂತ ನಮ್ಮ ಹಿರಿಯ ಮುರಳಿ ಮೋಹನ್ ಆಗ್ಬೋದು, ನಮ್ಮ ಇದಂತ ಎಲ್ಲ ಸದಸ್ಯರುಗಳು ಒಂದು ನಮ್ಗೆ ರೆಪ್ಯೂಲ್ ಆಗ್ಬೋದು, ಆಮೇಲೆ ನಮ್ಮ ಶಾಂತಣ್ಣವರು ಶಾಂತಮೂರ್ತಿ ಅವರು ಕೂಡ ನಮ್ಮ ಸ್ಥಾನಗಳ ಏನೇ ಇದ್ರೂ ನಾವು ಬದಲಾವಣೆ ಬಯಸಿ ಸಂಘಕ್ಕೆ ದುಡಿ ಅಂತೇಳಿ ವಾಸಗಳ ನಮ್ಮ ಸಂಘಕ್ಕೆ ನಮ್ಮ ರಮೇಶ್ ತಂಡಕ್ಕೆ ಮತ ಕೊಡಬೇಕು ಅಂತೇಳಿ ನಮ್ಮ ಈ ಈ ಬಾರಿನ ಅಭಿವೃದ್ಧಿ ಕರೆ ಕೊಡಬೇಕು ಅಂತ ನಿಮ್ಮೆಲ್ಲರಿಗೂ ಕೈ ಮುಗಿದು ಬೇಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪತ್ರಕರ್ತರ ಸಂಘ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾ ಚುನಾವಣಾ ಅಧಿಕಾರಿ ಹೊನ್ನಮ್ಮ ಮಾತನಾಡಿ, ಚುನಾವಣಾ ಪ್ರಕ್ರಿಯೆಗಳು ಅಕ್ಟೋಬರ್ ಹದಿಮೂರರಿಂದಲೇ ಪ್ರಾರಂಭವಾಗಿದ್ದು, ಅಕ್ಟೋಬರ್ ಹತ್ತೊಂಬತ್ತರಿಂದ ನಾಮಪತ್ರ ಸಲ್ಲಿಕೆ ಅವಕಾಶವನ್ನು ನೀಡಲಾಗಿತ್ತು. ಅಕ್ಟೋಬರ್ ಇಪ್ಪತ್ತೇಳು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದ್ದು, ಒಟ್ಟು ಅರವತ್ತೊಂದು ನಾಮಪತ್ರಗಳು ಸಲ್ಲಿಕೆಯಾಗಿವೆ ಅಂತ ಹೇಳಿ ತಿಳಿಸಿದ್ರು.
ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಘಟಕ ದೇವನಹಳ್ಳಿ. ಚುನಾವಣೆ ಪ್ರಕ್ರಿಯೆಗಳು ದಿನಾಂಕ ಹದಿಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ದಿನಾಂಕ ಹತ್ತೊಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ನಾಮಪತ್ರವನ್ನು ಸ್ವೀಕರಿಸುತ್ತಿದ್ದೇವೆ. ದಿನಾಂಕ ಇಪ್ಪತ್ತೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೊನೆಯ ದಿನವಾಗಿರುತ್ತದೆ. ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನವಾಗಿದ್ದು ಒಟ್ಟಾರೆ ಅರವತ್ತೊಂದು ನಾಮಪತ್ರಗಳ ಅರ್ಜಿಗಳು ಸಲ್ಲಿಕೆಯಾಗಿವೆ. ಜಿಲ್ಲಾ ಚುನಾವಣಾಧಿಕಾರಿ ಹೊನ್ನಮ್ಮ.
news Karnataka one TV ಸಂಪಾದಕರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.